ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿನ್ನೆ ಥರ ಸ್ವಲ್ಪ ಏರ್ಸಿ ಇಳಿಸಿದ್ರು ಇಪ್ಪತ್ತೈದು ಪಾಯಿಂಟು. ಟ್ವೆಂಟಿ ಫೋರ್ ನೈನ್ ಏಯ್ಟೀನಲ್ಲಿ ಕ್ಲೋಸ್ ಆಗಿದೆ. ನೂರ ಮೂರು ಪಾಯಿಂಟು ಪ್ಲಸ್ಸು. ಬೆಳಗ್ಗೆ ಫ್ಲ್ಯಾಟಾಗಿ ಓಪನ್ ಆಗಿ ಆಮೇಲೆ ಸ್ಟಡಿಯಾಗಿ ಮಾರ್ಕೆಟ್ನ ಮೇಲೆ ಏರಿಸಿದ್ರು. ಬಟ್ ಇದು ತುಂಬ ಟಯರ್ಡು. ಇದು ಈ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸು ಇದನ್ನು ಮೇಜರ್ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ. ನಿನ್ನೆ ಎಫ್ ಐ ಐಸ್ ಸ್ವಲ್ಪ ತಗೊಂಡ್ರು. ನಿನ್ನೆ ಒಂದು ಇನ್ನೂರು ಕೋಟಿಗೆ ಎಫ್ ಐ ಐಸ್ ಬೈಯಿಂಗ್ ಇತ್ತು. ಇವತ್ತು ರೂಪಾಯಿ ಈಗ ಏಯ್ಟಿ ಸೆವೆನ್ ತರ್ಟಿ ಹತ್ರ ಇದೆ. ಗೋಲ್ಡ್ ಇವತ್ತು ನಲ್ವತ್ತು ರೂಪಾಯಿ ಬಿದ್ದಿದೆ. ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡು ಒಂಬತ್ತು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ. ಮರ್ತು ಬಿಡಬೇಡಿ, ಜಿ ಎಸ್ ಟಿ ರಿಫಾರ್ಮ್ ಬರೋವಾಗ ಚಿನ್ನದ ಬೆಲೆ ಕೂಡ ಎರಡು ಪರ್ಸೆಂಟ್ ಏರುತ್ತೆ ಅನ್ನೋದನ್ನು ಮರ್ತು ಬಿಡಬೇಡಿ. ಅದನ್ನು ಡೀಟೇಲ್ಡ್ ಆಗಿ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಕೆಳಗಡೆ ಲಿಂಕ್ ಹಾಕೋದಕ್ಕೆ ಹೇಳ್ತೀನಿ ನೋಡಿ. ಇವತ್ತು ಏನೆಲ್ಲ ಮುಖ್ಯವಾದಂಥ ಸುದ್ದಿಗಳಿದೆ ಅನ್ನೋದನ್ನು ನೋಡೋಣ. ಟ್ರಂಪು ಜೆಲೆನ್ಸ್ಕಿನೂ ಮೀಟ್ ಮಾಡಿದ್ರಲ್ಲಿ ದೊಡ್ಡದಾಗೇನು ಔಟ್ಕಮ್ ಅನ್ನೋದು ಇಲ್ಲ. ಯುರೋಪಿಯನ್ ಯೂನಿಯನ್ ಲೀಡರ್ಸ್ ಎಲ್ಲ ಎದುರಿಸ್ದಂಗೆ ಕಳಿಸ್ಬಿಟ್ಟು ಬೇಗ ಒಂದು ರಷ್ಯಾ ಯುಕ್ರೈನ್ ಸಮಿತಿ ಇರುತ್ತೆ ಅನ್ನೋ ಥರ ಹೇಳಿ ಇವತ್ತು ಕಳಿಸಿದ್ದಾರೆ. ನಾಳೆ ಏನು ಸುದ್ದಿ ಅನ್ನೋದು ನಮಗೆ ಗೊತ್ತಿಲ್ಲ. ಇನ್ನೊಂದು, ಯು ಎಸ್ ಅಲ್ಲಿ ಟ್ರಂಪ್ ಅಡ್ವೈಸರ್ ಏನು ಹೇಳಿದ್ದಾರೆ ಅಂತ ಅಂದರೆ, ರಷ್ಯನ್ ಆಯಿಲ್ಸ್ನ ನಿಲ್ಲಿಸೋವರೆಗೂ ಇಂಡಿಯಾ ಮೇಲೆ ಸ್ಯಾಂಕ್ಷನ್ಸ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ದಾರೆ. So fifty percent tariff India ಮೇಲೆ ಕಂಟಿನ್ಯೂ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಇವತ್ತು ಟ್ರಂಪ್ ಅವರ ಪ್ರೆಷರಲ್ಲಿ ಸಾಫ್ಟ್ ಬ್ಯಾಂಕ್ ಬಂದು ಎರಡು ಬಿಲಿಯನ್ ಡಾಲರ್ಗೆ ಇಂಟೆಲ್ ಸ್ಟಾಕ್ಸ್ನ ತಗೋತೀವಿ ಅಂತ ಹೇಳಿದ್ದಾರೆ. ಅದು ಮಾತ್ರ ಅಲ್ಲದೆ ಯು ಎಸ್ ಗೌರ್ಮೆಂಟ್ ಕೂಡ ಹತ್ತು ಪರ್ಸೆಂಟ್ ಸ್ಟಾಕ್ ಇಂಟೆಲ್ ಸ್ಟಾಕ್ಸ್ನ ತಗೋತೀವಿ. ಇದು ಬೇಸಿಕ್ ಆಗಿ ಇಂಟೆಲ್ಲು ನಮ್ಮ ನ್ಯಾಷನಲ್ ಚಾಂಪಿಯನ್, ಇದನ್ನು ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫ್ರೀ ಮಾರ್ಕೆಟ್ ಅಲ್ಲಿ ಇದ್ದಂಥ ಅಮೆರಿಕ ಸ್ಟೇಟ್ ಇಂಟರ್ವೆನ್ಷನ್ ಮಾರ್ಕೆಟ್ ಆಗಿ ಬದಲಾಗಿದೆ. ಪ್ರಪಂಚದಲ್ಲಿ ಇವತ್ತು ಫ್ರೀ ಮಾರ್ಕೆಟ್ ಅನ್ನೋದೇ ಇಲ್ಲ. ಇದೇನೆ. ಸೊ ಇದು ಟ್ರಂಪ್ ಮತ್ತು ಅಮೇರಿಕಾಗೆ ಇರುವಂಥ ನ್ಯೂಸು, ಸಾಫ್ಟ್ ಬ್ಯಾಂಕ್ನು ಅವರು ಹೆದರಿಸಿದಂಥ ನ್ಯೂಸು. ಇವತ್ತು ಮತ್ತೇನು ನ್ಯೂಸ್ ಇದೆ ಇಂಡಿಯಾ ಕಡೆ ಅಂತ ನೋಡಿದ್ರೆ ತುಂಬ ನ್ಯೂಸ್ಗಳಿದೆ. ಮೊದಲನೇ ನ್ಯೂಸು ಕರ್ನಾಟಕ ಬ್ಯಾಂಕ್ ಬಗ್ಗೆ. ಕರ್ನಾಟಕ ಬ್ಯಾಂಕಲ್ಲಿ ಹರಿಹರ್ ಶರ್ಮಾಗೂ ಮತ್ತು ಬೇರೆಯವ್ರಿಗೂ ಏನು ಪ್ರಾಬ್ಲಮ್ ಅನ್ನೋದನ್ನು ಫುಲ್ಲಾಗಿ ನೋಡೋಣ. ಈಗ ಹರಿಹರ್ ಶರ್ಮಾನು ಇ ಡಿನೂ ಒಂಥರ ಬ್ಯಾಂಕಿಂದ ಹೊರಗಡೆ ಕಳಿಸ್ಬಿಟ್ರು. ಇದು ನೂರನೇ ವರ್ಷ ಅಂತ ಈ ವ್ಯಾಂಗೋನಲ್ಲಿ ನಡೀತು. ಅದರಲ್ಲಿ ಉನ್ನಿ ಕೃಷ್ಣನು ಈ ಶಶಾಂಕ್ ಫ್ರೂಟ್ ಶಶಾಂಕು ಆರ್ಗನೈಸ್ ಮಾಡಿದರು. ಡೈರೆಕ್ಟರ್ಸು ಇ ಡಿನೂ ಎಮ್ ಡಿನೂ ಅಟೆಂಡ್ ಮಾಡಿದರು. ಎಮ್ ಡಿ ಇ ಡಿ ಅವರ ಪ್ಲ್ಯಾನು ಈ ಬ್ಯಾಂಕ್ನ ಕಂಪ್ಲೀಟ್ಲಿ ಡಿಜಿಟಲ್ ಆಗಿ ಬದಲಾಯಿಸುವಂಥದ್ದು. ಭಾರತ್ ಕಾ ಕರ್ನಾಟಕ ಬ್ಯಾಂಕ್ ಅಂತ ಇಂಡಿಯಾ ಫುಲ್ಲಾಗಿ ಈ ಕರ್ನಾಟಕ ಬ್ಯಾಂಕ್ನ ತಗೊಂಡು ಹೋಗುವಂಥದ್ದು ಇವರ ಪ್ಲ್ಯಾನು. ಈ ಕನ್ಸರ್ವೇಟಿವ್ ಆಗಿದ್ದಂಥ ಬೋರ್ಡು ಇದನ್ನು ಒಪ್ಕೊಂಡಿಲ್ಲ. ಬೋರ್ಡು ಮ್ಯಾಂಗ್ಳೂರಲ್ಲೇ ಹೆಡ್ ಕ್ವಾರ್ಟರ್ಸ್ ಇರಬೇಕು, ಬ್ಯಾಂಗ್ಳೂರ್ಗೆ ಹೆಡ್ ಕ್ವಾರ್ಟರ್ಸ್ನ ಬದಲಾಯಿಸಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮ್ಯಾಂಗ್ಳೂರ್ ಏರಿಯಾ ಸುತ್ತ ಇರುವಂಥ ಬ್ಯಾಂಕ್ಗಳು ನಮ್ಮ ಬ್ಯಾಂಕು ನಮ್ಮ ಏರಿಯಾದಲ್ಲೇ ಇರಬೇಕು, ಇದನ್ನು ನೀವು ಈ ಬ್ಯಾಂಗ್ಳೂರ್ಗೆಲ್ಲ ಹೆಡ್ ಕ್ವಾರ್ಟರ್ಸ್ ಅಂತ ಬದಲಾಯಿಸೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ರು. ಹಾಗೆ ದೊಡ್ಡದಾಗಿ ಡಿಜಿಟಲ್ ಆಗಿ ಬದಲಾಯಿಸೋದಕ್ಕೆ ಕೂಡ ಪರ್ಮಿಷನ್ನ ಕೊಟ್ಟಿಲ್ಲ. ಇಂಡಿಯಾ ಫುಲ್ ಆಗಿ ಈ ಬ್ರ್ಯಾಂಡ್ನ ರ್ಯಾಪಿಡ್ ಆಗಿ ಎಕ್ಸ್ಪ್ಯಾಂಡ್ ಮಾಡೋದಕ್ಕೂ ಕೂಡ ಪರ್ಮಿಷನ್ನ ಕೊಟ್ಟಿಲ್ಲ. ಇದರಿಂದಾನೇ ಪ್ರೈಮರಿ ಒಂದು ಕಲ್ಚರ್ ಕ್ಲಾಶಿಂದಾನೇ ಇವರಿಬ್ರು ಹೊರಗಡೆ ಹೋಗಿದ್ದಾರೆ ಅನ್ನೋ ತರ ಒಂದು ಕ್ಲಿಯರ್ ಎಕ್ಸ್ಪ್ಲನೇಷನ್ ಬಂದಿದೆ. ಅವರು ದೊಡ್ಡದಾಗಿ ಫ್ರಾಡ್ ಮಾಡಿದ್ದಾರೆ, ದುಡ್ಡು ಲಾಸ್ ಆಗಿದೆ, ರೂಮರ್ಸ್ ಎಲ್ಲ ಸುಳ್ಳು ಕರ್ನಾಟಕ ಬ್ಯಾಂಕ್ ಹೇಳಿದ್ದಾರೆ. ಅದರಿಂದ ಕರ್ನಾಟಕ ಬ್ಯಾಂಕ್ ಅಲ್ಲಿ ಯಾವ ಪ್ರಾಬ್ಲಮ್ ಕೂಡ ಇಲ್ಲ. ಮಾರ್ಜಿನ್ ಕಡಿಮೆ ಆಗುತ್ತೆ, ಏರುತ್ತೆ, ಯಾಕಂದ್ರೆ ಇದು ಲಾರ್ಜ್ಲಿ ಒಂದು rural based Karnataka based bank. ಅದರಿಂದ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಅಂದ್ರೆ ಏನೂ ಇಲ್ಲ. ಫೆಡರಲ್ ಬ್ಯಾಂಕ್ ತರ ಅಗ್ರೆಸಿವ್ ಆಗಿ ಗ್ರೋ ಆಗುತ್ತಾ ಅಂತ ಅಂದ್ರೆ ಗ್ರೋ ಆಗೋದಿಲ್ಲ. ಸೊ ನಾವೊಂದು ಸೈಡಲ್ಲಿ ಫೆಡ್ರಲ್ನ ಇಟ್ಟಿದ್ದೀವಿ, ಇನ್ನೊಂದು ಸೈಡಲ್ಲಿ ಇದನ್ನ ಇಳಿತಾ ಇಳಿತಾ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇದು ಡೀಪ್ ವ್ಯಾಲ್ಯೂ ಕಾನ್ಸಂಟ್ರೇಷನ್ ಅಲ್ಲಿ ಬರುತ್ತೆ. ಇದೇನೆ ಕರ್ನಾಟಕ ಬ್ಯಾಂಕ್ ಬಗ್ಗೆ ಇರುವಂತ ನ್ಯೂಸು. ಬ್ಯಾಂಕಿಂಗ್ ಬಗ್ಗೆ ಮಾತಾಡುವಾಗ ಮಿಂಟ್ ಅಲ್ಲಿ ಒಂದು ಸುದ್ದಿ ಬಂದಿದೆ. ಮಿಂಟ್ ಪತ್ರಿಕೆನಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, I D F C bank ನ ಬಿಟ್ಟು ಬೇರೆ ಎಲ್ಲಾ ಬ್ಯಾಂಕ್ಗಳಲ್ಲೂ ಸರ್ವೆ ಮಾಡಿದಾಗ ಹೈರಿಂಗ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ ಒಂದು ಲಕ್ಷದ ಮೂವತ್ ಸಾವಿರ ಜನನ ಏನೋ ಕೆಲ್ಸಕ್ಕೆ ತಗೊಂಡಿದ್ದಾರೆ. ಹೋದ ವರ್ಷಕ್ಕಿಂತ ಕಡಿಮೆ ಜನನ ಕೆಲ್ಸಕ್ಕೆ ತಗೊಂಡಿದ್ದಾರೆ. ಅದಕ್ಕೆ ಹಿಂದಿನ ವರ್ಷದ ಕಡಿಮೆಯಾಗಿ ಜನನ ಕೆಲ್ಸಕ್ಕೆ ತಗೊಂಡಿದ್ದಾರೆ. ಆ ತರ ಜನಗಳನ್ನ ಹೋದ ತಕ್ಷಣ ರೀಪ್ಲೇಸ್ ಮಾಡಿ ಸೇರಿಸಿದ್ದು ಇಷ್ಟೇನೆ. ಯಾಕೆ ಅಂತಂದ್ರೆ ಯಾರು ಬ್ಯಾಂಕ್ಗೆ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲರೂ ಕಾಲ್ ಭಾಗದಷ್ಟು ಜನ ಡಿಜಿಟಲ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ. ಬ್ಯಾಂಕ್ಗೆ ಹುಡ್ಕೊಂಡು ಬರುವಂಥ ಕ್ಲೈಂಟ್ಸು ಕಡಿಮೆ ಆಗ್ಬಿಟ್ಟಿದ್ದಾರೆ. ಅದೆಲ್ಲ ನಮಗೆ ಈಗ ಎಕ್ಸಿಸ್ಟಿಂಗ್ ಸ್ಟಾಕ್ನ ಇಟ್ಕೊಂಡೇ ಸ್ಯಾಟಿಸ್ಫೈ ಮಾಡೋದಕ್ಕೆ ಆಗ್ತಾ ಇದೆ. ಹೊಸ ಬ್ರಾಂಚ್ ಎಕ್ಸ್ಪ್ಯಾನ್ಷನ್ನ ತುಂಬ ಕಡಿಮೆ ಮಾಡಿದ್ದೀವಿ. ನಮಗೆ ಕೆಲಸಕ್ಕೆ ಜನಗಳು ಬೇಕಾಗಿಲ್ಲ. ಹೋಗ್ತಾ ಹೋಗ್ತಾ ಇನ್ನೂ ಡಿಜಿಟಲ್ ಜಾಸ್ತಿ ಆದಾಗ ಕೆಲಸಕ್ಕೆ ಜನ ಅವಶ್ಯಕತೆ ಕಡಿಮೆ ಆಗ್ಬಿಡುತ್ತೆ. ಅದರಿಂದ ಡೈರೆಕ್ಟ್ ಆಗಿ ಬ್ಯಾಂಕಿಂಗ್ ಸ್ಟಾಕ್ ತಗೊಳ್ಳುವಂಥದ್ದು ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಈಗ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಹೇಳಿ ಕೊನೆಗೆ ಏನಾಯ್ತು ನೋಡಿ. ಟೆಕ್ನಾಲಜಿ ಹೋಗುತ್ತೆ, ಮೀಡಿಯಾ ಹೋಗುತ್ತೆ, ಅಡ್ವರ್ಟೈಸ್ಮೆಂಟ್ ಹೋಗುತ್ತೆ, I T ಹೋಗುತ್ತೆ, ಬ್ಯಾಂಕಿಂಗ್ ಸೆಕ್ಟರು ಹೋಗ್ತಾ ಇದೆ. ಅದರಿಂದ ಕೆಲಸದ ಅವಕಾಶಗಳು ಇನ್ನೂ ಕಡಿಮೆ ಆಗುತ್ತೆ ಇದರಲ್ಲಿ ಹೇಳಿದ್ದಾರೆ. ಈ ಆರ್ಟಿಕಲ್ನ ಸೈಡಲ್ಲಿ ಹಾಕೋದಕ್ಕೆ ಹೇಳ್ತೀನಿ, ನೀವೇ ನೋಡ್ಕೊಳ್ಳಿ. ನಾವಾಗಿ ಏನೋ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಂಡು ಬಿಡಬೇಡಿ. ಇದು ಇವತ್ತಿನ ಎರಡನೇ ಸುದ್ದಿ. ಮೂರನೇ ಸುದ್ದಿ, ಪ್ರಥಮರು ಇಂಡಿಪೆಂಡೆನ್ಸ್ ಡೇ ಸ್ಪೀಚು ಬ್ಯಾಂಡ್ ಬಜಾಯಿಸ್ಕೊಂಡು ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ಸ್ಕೂಟರು, ಕಾರು, ಬೈಕು ತಗೊಳ್ಳೋರೆಲ್ಲ ಹೆಂಗೂ ಒಂದು ಒಂದು ವರ್ಷ ಇನ್ನೊಂದು ಆರು ತಿಂಗಳು ವೆಯ್ಟ್ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಚೀಪಾಗಿ ಸಿಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿ ಚೀಪಾಗಿ ಸಿಗುತ್ತೆ. ಅವಸರ ಪಟ್ಟು ಇವತ್ತೇ ತಗೋಬೇಕಾ ಅನ್ನೋವಂಥ ಪ್ರಶ್ನೆನ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಅದರಿಂದ ಡಿಸಿಷನ್ನ ಪೋಸ್ಟ್ಪೋನ್ ಮಾಡ್ತಿರೋದಾಗಿ ಡೀಲರಿಂದ ಸುದ್ದಿ ಬರ್ತಿದೆ ಅಂತ ಒಂದು ನ್ಯೂಸ್ ಹೇಳಿದ್ದಾರೆ. ಈ ಫೆಸ್ಟಿವಲ್ ಸೀಸನ್ ಅಂತ ಅನ್ನೋದು ಕ್ವಿಕ್ಕಾಗಿ ಬಂದು ಕ್ವಿಕ್ಕಾಗಿ ಮುಗಿದ್ಬಿಡತ್ತೆ. ಶ್ರಾವಣ ಮುಗಿಯೋದಕ್ಕೆ ಮುಂಚೆನೇ ಕೃಷ್ಣ ಜನ್ಮಾಷ್ಟಮಿ ಮುಗಿದೋಯ್ತು. ಈ ತಿಂಗಳಲ್ಲೇ, ಆಗಸ್ಟ್ ತಿಂಗಳಲ್ಲೇ ವಿನಾಯಕ ಚತುರ್ಥಿ ಕೂಡ ಮುಗ್ದೋಗ್ಬಿಡುತ್ತೆ. ಮುಂದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನವರಾತ್ರಿ ಬಂದ್ಬಿಡುತ್ತೆ. ಅಕ್ಟೋಬರ್ ಟ್ವೆಂಟಿಯತ್ತು ದೀಪಾವಳಿ. ಅಷ್ಟರೊಳಗೆ ನೀವು ಇದನ್ನು ಪಾಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿಲ್ಲ ಅಂತಂದರೆ ಕಂಪ್ಲೀಟಾಗಿ ಫೆಸ್ಟಿವಲ್ ಸೀಸನ್ ಹೋಗ್ಬಿಡತ್ತೆ ಅಂತ ಹೇಳಿ ಕನ್ಸ್ಯೂಮರ್ ಗೂಡ್ಸ್ ಮ್ಯಾನುಫ್ಯಾಕ್ಚರರ್ಸು ಭಯ ಪಡ್ತಾ ಇದ್ದಾರೆ. ಈ ಡಿಸಿಷನ್ನೆಲ್ಲ ಪೋಸ್ಟ್ಪೋನ್ ಮಾಡಿದ್ದಾರೆ. ಎಲ್ಲರೂ ನಾಳೆ ತಗೊಳ್ಳೋಣ ಅಂತ ಪೋಸ್ಟ್ಪೋನ್ ಮಾಡಿರೋದಾಗಿ ಸುದ್ದಿಗಳು ಬರ್ತಾ ಇದೆ. ಅದರಿಂದ ಈ ಎಂಟೈರ್ ರೇಟ್ ಆಫ್ ಎಕ್ಸ್ಪೆಕ್ಟೇಷನ್ನು ಕನ್ಸ್ಯೂಮರ್ ಕಂಪನಿನಲ್ಲಿ ಬಂದಿದೆ. ಅವಸರ ಪಟ್ಟು ರೇಟ್ ಕಟ್ ಮಾಡಿಬಿಟ್ರು ಅಂತಂದರೆ, ನಾಳೆ ರೇಟ್ ಕಟ್ಟಲ್ಲಿ ಗೌರ್ಮೆಂಟ್ ಏನಾದರೂ ಪಲ್ಟಿ ಹೊಡಿತು ಅಂತಂದರೆ ತುಂಬ ನಷ್ಟ ಆಗ್ಬಿಡುತ್ತೆ. ಒಂದು ಅನ್ಸರ್ಟನಿಟಿ ಹ್ಯಾಂಗ್ ಓವರ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. Already soft drinks, ice cream market plus A C market summer ಬೇಗ ಮುಗ್ದು ಹೋಗಿ ಮಳೆಗಾಲ ಬೇಗ ಬಂದಿದ್ದರಿಂದ ಏಟು ತಿಂದಿದೆ. ಅದರಿಂದ ಒಂದು ಬ್ಯಾಡ್ ನ್ಯೂಸ್ ಆದಮೇಲೆ ಹಲವು ಬ್ಯಾಡ್ ನ್ಯೂಸು ಕಂಟಿನ್ಯೂಸ್ ಆಗಿ ಈ ಇಂಡಸ್ಟ್ರಿಗೆ ಬರ್ತಾ ಇದೆ ಅನ್ನೋದನ್ನ ನಾವು ಮರ್ತು ಬಿಡಬಾರ್ದು. I T C ಏನು ಹೇಳ್ತಾ ಇದ್ದಾರೆ, ನಾವು ಹೊಸ ಬಿಸ್ನೆಸ್ ಅಲ್ಲಿ ಹೋಗಿದ್ದೀವಿ, ಅರೋಮಾ ಥೆರಪಿ ಅಂತ ಒಂದು ಹೊಸ ಏರಿಯಾ ಇದೆ, ಅದರೊಳಗೆ ನುಗ್ಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಅರೋಮಾ ಥೆರಪಿ ಅಂದ್ರೆ ಏನು ಅಂತಂದ್ರೆ ವಾಸನೆ ಮೂಲಕನೇ ನಿಮ್ಮನ್ನ ಸರಿ ಮಾಡ್ತೀವಿ. ಅರೋಮಾ ಅಂತಂದ್ರೆ ಸ್ಮೆಲ್ಲು, ಥೆರಪಿ ಅಂತಂದ್ರೆ ಟ್ರೀಟ್ಮೆಂಟು. ಅಂದ್ರೆ ಈಗ ಸ್ಮೆಲ್ ಟ್ರೀಟ್ಮೆಂಟ್ನ ಅವರು ಶುರು ಮಾಡಿದ್ದಾರೆ. ಈ ಹಳೆ ಕಾಲದಲ್ಲೆಲ್ಲ ಈ ಹೊರದೇಶದವನು ಸ್ಮೆಲ್ಲಿಂಗ್ ಸಾಲ್ಟ್ಸ್ ಅಂತ ಇಟ್ಟಿರ್ತಿದ್ದ, ಆ ಥರ ಥೆರಪಿನೇ ಈಗ ಶುರು ಮಾಡಿದ್ದಾರೆ. ಅದಕ್ಕೆ ಒಂದು ಹೊಸ ಬ್ರ್ಯಾಂಡ್ನ ಹಾಕಿ ಪ್ರಾಣ್ ಅಂತ ಒಂದು ಹೊಸ ಬ್ರ್ಯಾಂಡ್ನ ಮಾಡಿಬಿಟ್ಟಿದ್ದಾರೆ. ಪ್ರಾಣ್ ಅಂತಂದ್ರೆ ಪ್ರಾಣ ಅಂತ ಅರ್ಥ. I T C ಎಲ್ಲೆಲ್ಲ ಕ್ಯಾಟಗರಿನ ಕಂಡುಹಿಡಿತಾ ಇದ್ದಾನೆ ನೋಡಿ, ಹೊಸ ಹೊಸದಾಗಿ ಕ್ಯಾಟಗರಿನ ಕಂಡು ಹಿಡಿದು ಇದು ನಮ್ಮ ವೆಲ್ನೆಸ್ ಡಿವಿಷನ್ ಅಲ್ಲಿ ಒಂದು ಡಿವಿಷನ್ ಆಗಿರುತ್ತೆ ಅಂತ I T C ಹೇಳಿದ್ದಾರೆ. ಇದೇ ಸಮಯದಲ್ಲಿ ಅಶೋಕ್ ಲೈಲ್ಯಾಂಡು ಒಂದು ಭಾಷಣ ಕೊಟ್ಟಿದ್ದಾರೆ. ಭಾಷಣ ಮಾಡಿದಂಥವರ ಹೆಸರು ಧೀರಜ್ ಹಿಂದೂಜಾ. ಅವರು ಈ ಹಿಂದೂಜಾ ಕುಟುಂಬಕ್ಕೆ ಸೇರಿದವರು. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವೆಲ್ಲರೂ ಮೀಡಿಯಂ ಹೆವಿ ವೆಹಿಕಲ್ ಆಗಿರೋದನ್ನ ನಮ್ಮ ಕಂಪನಿ ಅಂತ ಅನ್ಕೋತಾ ಇದ್ದೀರಾ, ಬಸ್ನ ಅವರು ಡಾಮಿನೇಟ್ ಮಾಡ್ತಾ ಇರೋದಾಗಿ ನೀವು ತಿಳ್ಕೊತಾ ಇದ್ದೀರಾ. ಆದರೆ ಆ ಥರ ಏನಿಲ್ಲ, ನಾವು ಹಲವನ್ನ ನೋಡಿದ್ದೀವಿ, ನಮಗೆ ಹಲವು ಏರಿಯಾಸ್ ಆಫ್ ಇದೆ, ನಾವು ಹಲವು ಏರಿಯಾದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಹಲವು ಏರಿಯಾದಲ್ಲಿ ನಮಗೆ ಡಿಸ್ಟ್ರಿಬ್ಯೂಷನ್ ಇದೆ. ನೀವು ಬರೀ ನಮ್ಮನ್ನು ಹೆವಿ ವೆಹಿಕಲ್ ಕಂಪನಿ ಅಂತ ಮಾತ್ರ ನೋಡ್ಬಿಡ್ಬೇಡಿ.
ಒಂದು ಬಸ್ ಗಾಡಿ ಕಂಪನಿ ಆಗಿ ನೋಡ್ಬಿಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಇದಕ್ಕೆ ಟೆಕ್ನಾಲಜಿ ಪ್ರೊವೈಡರ್ ಆಗಿ ಇದ್ದವನು ಇವಾಕೋ. ಆ ಇವಾಕೋನ ಈಗ ಇಂಡಿಯಾದಲ್ಲಿ ಇರುವಂಥ ಲಾರ್ಜೆಸ್ಟ್ ಕಾಂಪಿಟಿಟರು ನುಂಗಾಕಿದ್ದಾರೆ ಅನ್ನೋದನ್ನು ಕೂಡ ನಾವು ಮರ್ತು ಬಿಡಬಾರ್ದು. ಇದ್ರ ಮಧ್ಯೆ ಏನಪ್ಪಾ ಅಂತಂದರೆ, ಓಲಾ ಶೋಲಾ ಬಗ್ಗೆ ಇನ್ನೊಂದು ನ್ಯೂಸ್ ಬಂದಿದೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಕಾಣಿಸ್ತಿಲ್ಲ ಅಂತ ಹೇಳಿ ಒಂದು ನ್ಯೂಸ್ ಬಂದಿದೆ. ಅಂತಂದರೆ ಈಗ ಹತ್ತು ಬೋರ್ಡ್ ಮೀಟಿಂಗ್ ನಡೆದ್ರೆ ಏಳರಿಂದ ಎಂಟು ಬೋರ್ಡ್ ಮೀಟಿಂಗಲ್ಲಿ ಅಗರ್ವಾಲ್ ಇಲ್ಲ. ಅಗರ್ವಾಲ್ ಅಂದರೆ founder chairman of Ola. Market share ಮಲಗ್ಬಿಟ್ಟಿದೆ, bike ಬರ್ತಾ ಇಲ್ಲ, ರೇರ್ ಅರ್ತ್ ಮೆಟಲ್ಸ್ನ ಕೂಡ ಕಣ್ಣಿಗೆ ತೋರಿಸ್ತಾ ಇಲ್ಲ. ಹೊಸ ಹೊಸದಾಗಿ ಬಿಸ್ನೆಸ್ ಕಂಡುಹಿಡಿದು ಯಾರನ್ನು ಏಮಾರ್ಸೋಕ್ಕಾಗಿಲ್ಲ, ಜನರನ್ನು ಇನ್ವೆಸ್ಟರ್ಸ್ನು ಏಮಾರ್ಸೋಕ್ಕಾಗಲಿಲ್ಲ. ಅದರಿಂದ ಏಯ್ಟಿ ಪರ್ಸೆಂಟ್ ಆಫ್ ಬೋರ್ಡ್ ಮೀಟಿಂಗ್ಸ್ನ ಸ್ಕಿಪ್ ಮಾಡಿದ್ದಾರೆ. ಅವರಿಲ್ದಂಗೆ ಬೋರ್ಡ್ ಮೀಟಿಂಗ್ನ ನಡೆಸಿ ಏನು ಉಪಯೋಗ ಅಂತ ನನಗೂ ಗೊತ್ತಿಲ್ಲ. ಒಂದು ಸುದ್ದಿನಲ್ಲಿದೆ ಅದು. ಸೊ ಆ ಸುದ್ದಿನ ಹಾಕಿ ತೋರಿಸ್ತೀನಿ, ನೀವೇ ನೋಡಿ. ಟಾಟಾ ಮೋಟಾರ್ಸು ಹೊಸ ಹೊಸದಾಗಿ ಡೈಲಿ ಡೈಲಿ ಒಂದು ಬುಲೆಟ್ ಬಿಡ್ತಾನೆ ಇದ್ದಾರೆ. ಈಗ ತಾನೇ ಇವಾಕೋ ಬುಲೆಟಿನ್ ಮುಗೀತು. ಸೊ ಅವ್ರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ಒಂದು ಕಾಲದಲ್ಲಿ ನಾವು ಈಗ ಇಂಡಿಕಾ ಅನ್ನುವಂಥ ಗಾಡಿ ಸೌತ್ ಆಫ್ರಿಕಾದಲ್ಲಿ ಸೂಪರ್ ಹಿಟ್ ಆಗಿತ್ತು. ಆರು ವರ್ಷಕ್ಕೆ ಮುಂಚೆ ನಮ್ಮ ಹತ್ರ ಪ್ರಾಡಕ್ಟ್ ಇಲ್ಲ ಅಂತ ಹೇಳಿ ನಾವು ಹೊರಗಡೆ ಬಂದ್ಬಿಟ್ವಿ. ಆದರೆ ಈಗ ನಮ್ಮ ಹತ್ರ ಹಲವು ಹೊಸ ಪ್ರಾಡಕ್ಟ್ಗಳಿದ್ರೆ, ತುಂಬ ಹಲವು ಪ್ರಾಡಕ್ಟ್ಸ್ನ ಇಟ್ಟಿದ್ದೀವಿ. ಸೌತ್ ಆಫ್ರಿಕಾ ನಮಗೆ ಗೊತ್ತಿರೋಂಥ ಮಾರ್ಕೆಟು. ಸೊ ಅದರೊಳಗೆ ಈ ಪ್ಯಾಸೆಂಜರ್ ವೆಹಿಕಲ್ ಮಾರ್ಕೆಟ್ ತಗೊಂಡು ಒಳಗಡೆ ಹೋಗ್ತೀವಿ, ಸ್ಪರ್ಧೆಗೆ ನಾವು ರೆಡಿ ಇದ್ದೀವಿ ಅಂತ ಟಾಟಾ ಹೇಳಿ ಸೌತ್ ಆಫ್ರಿಕಾದಲ್ಲಿ ಅವರ ಕಾರ್ಸ್ನ ಲಾಂಚ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನೀವು ನೋಡಿರ್ತೀರಾ, ಎರಡು ದಿನಕ್ಕೆ ಮುಂಚೆ ನಾನು ಹೇಳಿದ್ದೆ, ಡೊಮಿನಿಕ್ ರಿಪಬ್ಲಿಕ್ ಅಲ್ಲಿ ಅವರ ಕಮರ್ಷಿಯಲ್ ವೆಹಿಕಲ್ ವೆಹಿಕಲ್ಸ್ನ ಲಾಂಚ್ ಮಾಡಿ ಬಿಟ್ರು. ಓವರ್ ಆಲ್ ಆಗಿ ನೋಡಿದ್ರಿ ಅಂತ ಅಂದ್ರೆ ಟಾಟಾ ಮೋಟಾರ್ಸು ಕಂಪ್ಲೀಟ್ ಆಗಿ ಗ್ಲೋಬಲ್ ಆಗಿ ಹೋಗ್ತಾ ಇದ್ದಾರೆ. ಅವರ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಇಂಡಿಯಾದಿಂದ ಹೊರಗಡೆ ಹೋಗ್ತಾ ಇದೆ. ಇದು ನಮಗೆ ಒಂದು ಡಿಸ್ಟರ್ಬಿಂಗ್ ನ್ಯೂಸು. ಸುಜ್ಲಾನ್ ಪ್ರಾಫಿಟ್ ಮಾಡಿದ್ರು ಕೂಡ ಹೋದ ಕ್ವಾರ್ಟರ್ ಟಾರ್ಗೆಟ್ನ ಭಯಂಕರವಾಗಿ ಮಿಸ್ ಮಾಡಿದ್ದಾರೆ. ಮೂರ್ನಾಲ್ಕು ದಿನದಿಂದ ಸ್ವಿಟ್ಜರ್ಲ್ಯಾಂಡ್ನ ಧರ್ಮದೇಟ್ ಕೊಡ್ತಾ ಇದ್ದಾರೆ. ನನಗೆ ಆ ಕಂಪನಿ ಬಗ್ಗೆ ತುಂಬಾ ಗೊತ್ತಿಲ್ಲ. ಪ್ರಮೋಟರ್ ಇಂಟೆಗ್ರಿಟಿನೂ ಪ್ರಾಬ್ಲಮ್, ಸಾಲ ಕೂಡ ತುಂಬಾ ಇದೆ. ಈಗ ಯಾರು ಪ್ರಮೋಟರ್ ಅನ್ನುವಂಥ ಡೌಟ್ ಬೇರೆ ಇದೆ. ಅದರಿಂದ ಈ ರೀತಿ ಸ್ಟಾಕ್ನ ನಾನು ಅವಾಯ್ಡ್ ಮಾಡೋದು ನನ್ನ ಲೆಕ್ಕಾಚಾರ. ಅದರಿಂದ ನಾವಿದನ್ನು ಅವಾಯ್ಡ್ ಮಾಡಿಬಿಡೋಣ. ಸುಜ್ಲಾನ್ ಒಂದು ಐದು ಪರ್ಸೆಂಟ್ ಬಿದ್ದಿದೆ. ಅವ್ರೇನು ಹೇಳ್ತಾ ಇದ್ದಾರೆ, ನಾವು ಲಾಭ ಎಲ್ಲ ಸಂಪಾದನೆ ಮಾಡ್ತಾ ಇದೀವಲ್ಲ, ಆದರೆ ಲಾಭ ಕಡಿಮೆ ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಜ್ಲಾನ್ ಶೇರ್ ಕೂಡ ಬಿದ್ದಿದೆ. ಕಾಲ್ ಭಾಗ ಜನ ಸುಜ್ಲಾನ್ ಇಟ್ಟಿರೋಂಥವ್ರು ಪ್ರಾಫಿಟಬಲ್ ಆಗಿರ್ತೀರಾ. ಬೇರೆ ಏನಿದ್ರು ಕನ್ಸಿಡರ್ ಮಾಡ್ಕೊಳ್ಳಿ. ಸೇಫ್ಟಿ ಫಸ್ಟ್ ಅನ್ನುವಂಥ ಪ್ರಿನ್ಸಿಪಲ್ಗೆ ಬಂದುಬಿಡಿ, ಅದೇನೇ ನಮಗೆ ತುಂಬ ಮುಖ್ಯ. ಇದರಿಂದ ಸುಜ್ಲಾನ್ ಶೇರ್ ಇದ್ದರೆ ಪ್ರಾಫಿಟೇಬಲ್ ಆಗಿ ಕೊಟ್ಬಿಟ್ಟು ಓಡೋಗ್ಬಿಡಿ. ವೇದಾಂತ ಪಾಪ ವಯಸ್ಸಾಯ್ತು ಹೇಳಿ ಹೇಳಿ ಯಾರು ಏನು ಬೇಕಾದರೂ ಹೇಳಿ, ನನಗೆ ಅಕೌಂಟಲ್ಲಿ ಒಂದು ಸಾಲವನ್ನು ತೀರಿಸ್ಬೇಕು. ಆ ಸಾಲವನ್ನು ತೀರಿಸೋದಕ್ಕೆ ಇಲ್ಲಿ ನಾನು ದುಡ್ಡನ್ನು ಅಗಿಬೇಕು. ಸೆಕೆಂಡ್ ಇಂಡಿಯಾ ಡಿವಿಡೆಂಟ್ನ ಒಂದು ಇಂಡಿಯಾದಲ್ಲಿ ಹೇರಿದ್ದೀನಿ, ಎಲ್ಲ ಶೇರ್ ಹೋಲ್ಡರ್ ಪ್ಯಾಕೆಟಲ್ಲಿ ಹಾಕೊಂಡ್ಬಿಡಿ, ನನ್ನ ಶೇರು ಕಿಟ್ಟು ಶೇರಲ್ಲಿ ಬರಬೇಕಾಗಿರುವಂಥದ್ದನ್ನ ಕೊಡಿ, ನಾನು ಲೋನ್ ಸರ್ವಿಸ್ ಮಾಡಬೇಕು ಅಂತ ಹೇಳಿ. ಎರಡನೇದು, ಈ ಡಿವಿಡೆಂಟ್ನ ಅಲೌನ್ಸ್ ಮಾಡಿದ್ದಾರೆ. ಯಾರೆಲ್ಲ ರೆಕಾರ್ಡ್ ಡೇಟಲ್ಲಿ ಅದನ್ನು ಇಟ್ಟಿದ್ದೀರೋ ನಿಮಗೆಲ್ಲ ಡಿವಿಡೆಂಟ್ ಬರುತ್ತೆ. ಆದರೆ ಈ ಕಂಪನಿ ಸಾಲ ತಗೊಂಡು ಡಿವಿಡೆಂಟ್ ಡಿವಿಡೆಂಟ್ ಆಗಿ ಕೊಟ್ಟರೆ ಯಾವತ್ತಾದ್ರೂ ಒಂದಿನ ಹಾಕೊಳ್ದಂಗೆ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಹತ್ತು ದಿನದ ಕಳ್ಳ ಒಂದು ದಿನ ಸಿಕ್ಕಾಕೋತಾನೆ ಅನ್ನೋ ಥರ ಇವರು ಕೂಡ ಡೆಫಿನೆಟ್ ಆಗಿ ಒಂದು ದಿನ ಸಿಕ್ಕಾಕೋತಾರೆ. ಅದುವರೆಗೂ ನಾವು ತಾಳ್ಮೆಯಿಂದ ಕಾಯ್ತಾ ಇರೋಣ. ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಕನ್ಸಲ್ ನಡೆಸ್ತಾ ಇರುವಂಥ ಲೆನ್ಸ್ ಕಾರ್ಟ್ ಕಂಪನಿ ಪಬ್ಲಿಕ್ ಇಶ್ಯೂಗೆ ಬರ್ತಾ ಇದೆ. ಅದು ಒಂದು ಪ್ರಾಫಿಟಬಲ್ ಕಂಪನಿನೇ. ಪ್ರಮೋಟರ್ ಹತ್ರ ಬರೀ ಏಳು ಪರ್ಸೆಂಟ್ ಶೇರ್ ಅಷ್ಟೇ ಇದೆ. ಅವರು ಪ್ರಮೋಟರ್ ಅಂತ ಕ್ವಾಲಿಫೈ ಆಗಬೇಕು ಅಂತ ಅಂದ್ರೆ ಸೆಬಿನಲ್ಲಿ ಹತ್ತು ಪರ್ಸೆಂಟ್ಗಿಂತ ಮೇಲೆ ಇರಬೇಕಾಗತ್ತೆ. ಒಂದು ಮೂರು ಪರ್ಸೆಂಟ್ ಶೇರ್ನ ತಿರ್ಗಾ ತಗೋತಾರೆ. ಅದು ಹಲವು million worth of rupees share. ಇವತ್ತು ಶೇರು ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಅಂತ ನಿಮಗೆ ಲಿಸ್ಟ್ ಆಗುತ್ತೆ. ಆದರೆ ಬರೀ ಐವತ್ತೆರಡು ರೂಪಾಯಿಯಲ್ಲಿ ನಿಯರ್ಲಿ ನಲವತ್ತು ಲಕ್ಷ ಶೇರ್ನ ತಗೊಂಡು ಅವರು ಪ್ರಮೋಟರ್ ಅಂತ ಅವರು ಅವರನ್ನ ಹೇಳ್ಕೊಂಡ್ರು. ಇವತ್ತು ಇಷ್ಟೇನೆ ಸುದ್ದಿ. ಧನ್ಯವಾದಗಳು.